ವರುಣನ ಅಬ್ಬರ್ಕ್ಕೆ ಉತ್ತರ ಭಾಗ ತತ್ತರ ಕೋಟ್ಯಾಂತರ ಮೌಲ್ಯದ ಬೆಳೆ ನಾಶ ಸೂಕ್ತ ಸರ್ವೆ ನಡೆಸಿ ಗಡಿ ರೈತರ ಬೆವರಹನಿಗೆ ಪರಿಹಾರ ನೀಡುವಂತೆ ರೈತ ಮುಖಂಡ ಕಿರಣ್ ಮಿಸಳ್ ಆಗ್ರಹ ಕಳೆದ ಹದಿನೈದು ದಿನಗಳಿಂದ ಎಡಬಿಡದೆ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ ಉತ್ತರ ಕರ್ನಾಟಕದ ರೈತರ ಹೊಲಗದ್ದೆಗಳು ಕೆರೆಯಂತಾಗಿವೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಉಪವಿಭಾಗದ ವ್ಯಾಪ್ತಿಯ ಬಹುತೇಕ ರೈತರ ಜಮೀನುಗಳಿಗೆ ನೀರು ನುಗ್ಗಿ ಅಪಾರ ಪ್ರಮಾಣದ ಮುಸುಕಿನ ಜೋಳ ಕಬ್ಬು ನಾಶಗೊಂಡಿವೆ ಅತನಿ ತಾಲೂಕಿನ ಜಂಬಗಿ ಮಾದಾವಿ ಸಂಬರಗಿ ಕಲ್ಲೊತ್ತಿ ತಾವಂಶಿ ಶಿವನೂರು ಸಿದ್ದೇವಾಡಿ ಗುಂಡೇವಾಡಿ ಮಲಬಾದ್ ಹಾಗೂ ಕಾಗವಾಡ ತಾಲೂಕಿನ ಮಂಗಸೂಳಿ ಮೂಲೆ ಕೆಂಪವಾಡ ಸೇರಿದಂತೆ ಅನೇಕ ಗ್ರಾಮದಲ್ಲಿ ಸುಮಾರು ಸಾವಿರದ ಎಂಟುನೂರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದ ಮುಸುಕಿನ ಜೋಳ ನಾಶವಾಗಿದೆ ಮುಂಗಾರು ಬೆಳೆಗಳಾದ ಮುಸುಕಿನ ಜೋಳ ಸೋಯಾಬೀನ್ ಬೆಳೆ ಇನ್ನೇನು ಕಟಾವು ಹಂತಕ್ಕೆ ಬಂದಿದ್ದು ಆದರೆ ವರುಣನ ಅಬ್ಬರಕ್ಕೆ ಬೆಳೆಗಳಲ್ಲಿ ನೀರು ನಿಂತಿದ್ದು ಮೆಕ್ಕೆಜೋಳ ಸೋಯಾಬೀನ್ ನಾಶವಾಗಿದೆ ಕೆಲ ರೈತರು ರಾಶಿ ಮಾಡಿಟ್ಟ ಮುಸುಕಿನ ಜೋಳ ಮೊಳಕೆ ಹೊಡೆದಿದ್ದು ಕೈಗೆ ಬಂದ ತುತ್ತು ಬಾಯಿಗೆ ಬರೆದಂತಾಗಿದೆ ವರ್ಷ ಪೂರ್ತಿ ಕಷ್ಟಪಟ್ಟು ದುಡಿದ ರೈತರ ಬದುಕಿಗೆ ವರುಣ ಕೊಳ್ಳಿಟ್ಟಿದ್ದಾನೆ ಅಧಿಕಾರಿಗಳು ಸೂಕ್ತ ಸರ್ವೆ ನಡೆಸಿ ರೈತರ ಕಷ್ಟಕ್ಕೆ ಹಣಿಯಾಗ್ತಾರೆ ಎಂಬುದು ಕಾದು ನೋಡಬೇಕಾಗಿದೆ ಸರ್ ಇವತ್ತು ಉತ್ತರ ಭಾಗದ ರೈತರಿಗೆ ಅತಿವೃಷ್ಟಿ ಮಳೆಯಾಗುವುದರಿಂದ ಈಗಾಗಲೇ ಬಹಳಷ್ಟು ಹಾನಿಯಾಗಿವೆ ಮೆಕ್ಕೆಜೋಳ ಆಗಲಿ ಉದ್ಯನ ಬೆಳೆ ಆಗಲಿ ಅಗದಿ ಪೂರ್ಣ ನೀರಾಗ ನಿತ್ತು ಕೊಳತ್ ಹೋಗುವಂಗೆ ವ್ಯವಸ್ಥೆ ಆಗ್ಲತ್ತತಿ ಅದಕ್ಕಾಗಿ ಗ್ರಾಮ ಗ್ರಾಮ ಲೆಕ್ಕಾಧಿಕಾರಿಗಳು ತಕ್ಷಣ ಬಂದು ಅದನ್ನೆಲ್ಲ ಸರ್ವೆ ಮಾಡಿಕೊಂಡು ಇವತ್ತಿನ ಹೊತ್ತು ಅದನ್ನು ನಾಳೆ ನಾಳೆ ಅದನ್ನು ಸರ್ವೆ ಮಾಡ್ಕೊಂಡು ತಹಸೀಲ್ದಾರ್ ಆಫೀಸಕ್ಕೆ ಕೊಟ್ಟು ನಾಳೆ ಅದನ್ನು ಮ್ಯಾಲೆ ಕಳಿಸಿ ಅದನ್ನು ತಕ್ಷಣ ರೈತರಿಗೆ ಒಂದು ಉತ್ತರ ಭಾಗದ ರೈತರಿಗೆ ಪರಿಹಾರ ಸಿಗಬೇಕು ಅದನ್ನು ಅತಿವೃಷ್ಟಿಯಾದದ್ದು ಪರಿಹಾರ ತಕ್ಷಣ ಕೊಡಬೇಕು ಇಲ್ಲಾಂದ್ರೆ ಬಿ ಎಕರೆ ನಲ್ವತ್ ನಲ್ವತ್ತು ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು ಒಂದು ಕಡೆ ಅದಕ್ಕೆ ಕೊಡದೇ ಇದ್ದರೆ ಅದನ್ನು ನಾವು ರೈತ ಸಂಘದಿಂದ ಬಹಳಷ್ಟು ದೊಡ್ಡ ಉಗ್ರವಾದ ಹೋರಾಟವನ್ನು ತಹಸೀಲ್ದಾರ್ ಆಫೀಸ್ ಮುಂದೆ ಖುತು ಮಾಡಬೇಕಾಗ್ತದೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತೀವಿ